WhatsApp, WhatsApp business, WhatsApp web ಅಂತ ಹಲವಾರು ಬರುತ್ತೆ.
P U C tenth
ಮೇಲ್ಗಡೆ ಕಾಣುವಂತಹ ವಾಟ್ಸ್ಆ್ಯಪ್ ಇದು ಸರಿಯಾದ ಸರ್ಚ್ ಆಗಿರುತ್ತೆ.
first
ತದನಂತರ ಸಾಮಾನ್ಯವಾಗಿ ಪ್ಲೇಸ್ಟೋರ್ನಲ್ಲಿ ಏನೇ ಹುಡುಕಿದ್ರು ನಿಮಗೆ ಮೊದಲನೇದನ್ನ ಆ್ಯಪ್ ಬರುತ್ತೆ. ಆಂಡ್ರಾಯ್ಡ್.
ಯಾರಿಗಾದ್ರೂ ಫೋನ್ ಕೊಟ್ಟು ಇದೇನು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಇದು ಕ್ಯಾಮ್ರಾ, ಇದು ಫೋನ್ ಮಾಡೋದು, ಇದು ವಾಟ್ಸ್ಆ್ಯಪ್, ಇದು ಫೇಸ್ಬುಕ್ ಅಂತ. ನಿಮ್ಗೆ ಇದು ಹೇಗ್ ಗೊತ್ತಾಯ್ತು ಅಂತ ಕೇಳಿದ್ರೆ ಅದರ ಚಿತ್ರ ನೋಡಿ ಗೊತ್ತಾಯ್ತು ಅಂತಾರೆ. ಇವುಗಳು ನಿಮ್ಗೆ ಚಿತ್ರದ ರೀತಿ ಕಾಣಬಹುದು, ಆದ್ರೆ ಇವುಗಳನ್ನ ಐಕಾನ್ಸ್ ಅಂದ್ರೆ ಚಿಹ್ನೆಗಳು ಅಂತ ಕರಿತೀವಿ. ಈಗ ಒಂದು ಚಿಕ್ಕದಾಗಿ ಆಕ್ಟಿವಿಟಿಯನ್ನ ಮಾಡೋಣ. ಇಲ್ಲಿ ಕೆಲವೊಂದಿಷ್ಟು ಚಿಹ್ನೆಗಳನ್ನ ನಿಮಗೆ ತೋರಿಸ್ತೀವಿ. ಅವು ಯಾವ ಆಪ್ ಚಿಹ್ನೆ ಹಾಗೂ ಏನ್ ಕೆಲಸ ಮಾಡುತ್ತೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳು, ಶಿಕ್ಷಣ, ವ್ಯಾಪಾರ, ಬ್ಯಾಂಕಿಂಗ್, ಕೃಷಿ ಹಾಗೂ ಆನ್ಲೈನ್ನಲ್ಲಿ ಪಡೆಯುವ ಸೇವೆಗಳೆಲ್ಲವನ್ನ ನಾವು ಇಂಟರ್ನೆಟ್ನ ಬಳಕೆ ಮಾಡಿಕೊಂಡು ಡಿಜಿಟಲ್ ಸಾಧನಗಳ ಮೂಲಕ ಪಡ್ಕೊಳ್ಬಹುದಾಗಿದೆ. ನಮಸ್ಕಾರ. ಈ ವಿಡಿಯೋದಲ್ಲಿ.
ಎಲ್ಲ ನಮಸ್ಕಾರಗಳು. ನನ್ನ ಹೆಸರು ರೇಷ್ಮಾ ಅಂತ. ಕೆರೆಬಿಳಚಿ ಗ್ರಾಮದಲ್ಲಿ ಅರಿವು ಕೇಂದ್ರದಲ್ಲಿ ಬಂದು ನಾವೆಲ್ಲ ಸಂಘದ ಮಹಿಳೆಯರು ಬಂದು ಇಲ್ಲಿ ಲೆವೆನ್ ಫಸ್ಟ್ ಲೆವೆನ್ ಟು ಅರಿವು ಶಿಕ್ಷಣದ ಅರಿವಿನ ಬಗ್ಗೆ, ಮೊಬೈಲ್ ಬಗ್ಗೆ ತಿಳಿದಿದ್ದೇವೆ.
ಮೊಬೈಲ್ ಬಗ್ಗೆ.
ನಾವೆಲ್ಲ ಸಂಘದ ಮಹಿಳೆಯರಿಗೆ ಕರೆಸಿ ಸಲ್ಮಾ ದೀದಿಯವರು ನಮಗೆ ವಿಡಿಯೋಗಳನ್ನು ತರಬೇತಿಯನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು, ತುಂಬ ಧನ್ಯವಾದಗಳು.
ತಿಂಡಿ ಹ್ಞೂ ತರಬೇತಿ ಕೊಟ್ಟಿದ್ದು ತುಂಬ ಧನ್ಯವಾದ. ಶಿಕ್ಷಣ ಪೀಡಿಯ.
ಶಿಕ್ಷಣ ಪೀಡಿಯಾದವರಿಗೂ ತುಂಬ ಧನ್ಯವಾದಗಳು.